ಹಾಯ್ ಎಲ್ರಿಗೂ ನಮಸ್ತೆ. ನಾವು ಈ ದಿನ ಒಂದು ಮೂರು ಎಕರೆ ಒಂದು ಸುಂದರವಾದಂಥ ಕಾಫಿ ತೋಟನ ನೋಡೋಕೆ ಹೋಗ್ತಿದ್ದೀವಿ. ಇವಾಗ ನಾವೇನು ಸ್ಟೇಟ್ ಹೈವೇ ನೋಡ್ತಿದ್ದೀವಿ, ಈ ಸ್ಟೇಟ್ ಹೈವೇಯಿಂದ ಒಂದರಿಂದ ಒಂದೂವರೆ ಕಿಲೋಮೀಟರ್ ಈ ಥರ ರಸ್ತೆಯಲ್ಲಿ ಹೋದರೆ ನಮಗೆ ಪ್ರಾಪರ್ಟಿ ಸಿಗುತ್ತೆ. ಒಂದು ಅರ್ಧ ಕಿಲೋಮೀಟರ್ ಮಣ್ಣಿನ ರಸ್ತೆಯಲ್ಲಿ ಈ ಪ್ರಾಪರ್ಟಿ ಹೋಗಬೇಕಾಗತ್ತೆ. ಹಾಗೆ ಈ ಪ್ರಾಪರ್ಟಿಯ ಲೊಕೇಷನ್ ಚಿಕ್ಕಮಗಳೂರು ಜಿಲ್ಲೆ ಬರುತ್ತೆ, ಮೂಡಿಗೆರೆ ತಾಲೂಕು ಬರುತ್ತೆ. ಹಾಗೆ ಈ ಪ್ರಾಪರ್ಟಿ ಚಿಕ್ಕಮಗಳೂರು ಮತ್ತು ಮೂಡಿಗೆರೆ ಮಧ್ಯಭಾಗದಲ್ಲಿ ಬರುತ್ತೆ. ಚಿಕ್ಕಮಗಳೂರಿಗೂ ಹತ್ರ ಆಗುತ್ತೆ, ಮೂಡಿಗೆರೆಗೂ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ. ನೋಡಿ, ನೀವು ನೋಡ್ತಿರ್ಬೋದು ಲೆವೆಲ್ ಆಗಿರುವಂಥ ಜಾಗ. ಈ ಏರಿಯಾದಲ್ಲಿ ಲೆವೆಲ್ ಜಾಗಗಳು ಸಿಗೋದೇ ಕಷ್ಟ. ಬಟ್ ಈ ಪ್ರಾಪರ್ಟಿ ನೋಡಿ, ಅರೇಬಿಕಾ ಕಾಫಿ ತೋಟ ನೀವು ನೋಡ್ತಿದ್ದೀರಾ, ತುಂಬ ಕಾಡು ಜಾತಿ ಮರಗಳಿದೆ, ಹಾಗೆ ಟಿಂಬರ್ ಕೂಡ ಇದೆ. ಸಿಲ್ವರ್ ಓಕ್ ಮರಗಳು ಕೂಡ ಲಕ್ಷಾಂತರ ರೂಪಾಯಿ ಟಿಂಬರ್ ಈ ಪ್ರಾಪರ್ಟಿಯಲ್ಲಿದೆ. ನಾವು ವಾಟರ್ ಸೋರ್ಸ್ ಕೂಡ ತುಂಬ ಚೆನ್ನಾಗಿದೆ, ಸಾಯಿಲ್ ಚೆನ್ನಾಗಿದೆ, ವೆದರ್ ಚೆನ್ನಾಗಿದೆ. ಜಿನಿಯನ್ ಪ್ರಾಪರ್ಟಿ ಸಕ್ಕತ್ತಾಗಿದೆ. ತುಂಬ ದಿನದ ನಂತರ ಈ ಏರಿಯಾದಲ್ಲಿ ನಮ್ಗೆ ಈ ಥರ ಪ್ರಾಪರ್ಟಿ ಸಿಕ್ಕಿದೆ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ, ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ರೋಡ್ ಆಕ್ಸೆಸ್ ಇರ್ಬೋದು, ಪ್ರತಿಯೊಂದು ಚೆನ್ನಾಗಿದೆ. ಬಟ್ ಒಂದು ಕಿಲೋಮೀಟ್ರ್ ಮಡ್ ರೋಡಲ್ಲಿ ಬರಬೇಕಾಗತ್ತೆ. ಇನ್ನು ಸಿಮೆಂಟ್ ರಸ್ತೆ ಕೂಡ ಇದೆ. ಒಳ್ಳೆ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ. ಅಕ್ಕಪಕ್ಕದ ಮನೆಗಳು ಕೂಡ ಇದೆ. ನೋಡಿ ಹೇಗಿದೆ ಅಂತ ನೀವು ಕಂಡೀಷನ್ ನೀವು ನೋಡ್ತಿದ್ದೀರಾ. ಇನ್ನು ವಾಟರ್ ಸೋರ್ಸ್ಗೆ ಒಂದು ದೊಡ್ಡದು ರಿಂಗ್ ಬಾವಿ ಮಾಡ್ಕೊಂಡಿದ್ದಾರೆ. ಒಳ್ಳೆ ಇನ್ಕಮ್ ಬರ್ತಿರುವಂಥ ತೋಟ. ಒಂದು ಐದರಿಂದ ಎಂಟು ಲಕ್ಷ ಇನ್ಕಮ್ ಅಂತೂ ಖಂಡಿತವಾಗ್ಲೂ ಬರುತ್ತೆ. ಪೆಪ್ಪರ್ ಕೂಡ ಇದೆ, ಪೆಪ್ಪರ್ ಕೂಡ ಇನ್ಕಮ್ ಬರುತ್ತೆ. ಹಾಗೆ ಒಳ್ಳೆ ನೇಚರ್ ನೀವು ನೋಡ್ತಿರ್ಬೋದು, ಅಕ್ಕಪಕ್ಕ ಗ್ರೀನರಿ ಆಗಿರ್ಬೋದು, ವ್ಯೂಸ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ನೋಡಿ ಬಾವಿ ನೀವು ನೋಡ್ತಿದ್ದೀರಾ, ಬಾವಿಗೇನೆ ಮೋಟ್ರ್ ಹಾಕಿದ್ದಾರೆ, ರಿಂಗ್ ಬಾವಿ. ಒಳ್ಳೆ ಮಲೆನಾಡು ಭಾಗ ಇದಾಗಿದೆ. ಈ ಏರಿಯಾದಲ್ಲಿ ಅರವತ್ತರಿಂದ ಎಂಬತ್ತು ಇಂಚು ತೊಂಬತ್ತು ಇಂಚು ಮಳೆ ಆಗುತ್ತೆ. ಈ ಪ್ರಾಪರ್ಟಿಯಿಂದ ಒಂದು ಎರಡು ಎರಡೂವರೆ ಕಿಲೋಮೀಟ್ರ್ ಬಂದರೆ ನಿಮಗೊಂದು ಚಿಕ್ಕ ಟೌನ್ ಕೂಡ ಸಿಗುತ್ತೆ. ಟೌನಿಂದ ಜಸ್ಟ್ ಒಂದು ಎರಡು ಕಿಲೋಮೀಟ್ರಿಗೆ ಈ ಪ್ರಾಪರ್ಟಿ ಸಿಗುತ್ತೆ. ಹಾಗೆ ಚಿಕ್ಕಮಗಳೂರು ಮತ್ತು ಮೂಡಿಗೆರೆ ಭಾಗದಲ್ಲಿ ನಿಮಗೆ ಗೊತ್ತಿದೆ, ರೇಟ್ಗಳು ತುಂಬ ಜಾಸ್ತಿ ಇದೆ ಮತ್ತು ಪ್ರಾಪರ್ಟಿಗಳು ಅವೈಲಬಿಲಿಟಿ ಕಮ್ಮಿ ಇದೆ. ಅಂಥದ್ರಲ್ಲಿ ಅವೆರಡರ ಮಿಡಲಲ್ಲಿ, ಚಿಕ್ಕಮಗಳೂರು ಮತ್ತು ಮೂಡಿಗೆರೆ ಮಿಡಲ್ ಭಾಗದಲ್ಲಿ ಒಂದು ಒಳ್ಳೆ ಪ್ರಾಪರ್ಟಿ ನಿಮಗಾಗಿ ಮೂರು ಎಕರೆ ಈ ಪ್ರಾಪರ್ಟಿ ಇದೆ. ಹಾಗೆ ಎಕ್ಸ್ಟ್ರಾ ಲ್ಯಾಂಡ್ ಏನಿಲ್ಲ, ಎಕ್ಸಾಕ್ಟ್ಲಿ ಮೂರು ಎಕರೆ ಇದೆ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಒಂದು ಎಕರೆಗೆ ಮೂವತ್ತಾರು ಲಕ್ಷ ಹೇಳ್ತಿದ್ದಾರೆ. ಒಂದು ಚಿಕ್ಕ ನೆಗೋಷಿಯಬಲ್ ಆಗ್ಬೋದು, ಆಗದೇ ಇರ್ಬೋದು. ಬಟ್ ಈ ಏರಿಯಾದಲ್ಲೆಲ್ಲ ತರ್ಟಿ ಫೈವ್ ಫಾರ್ಟಿ ಲ್ಯಾಕ್ಸ್ ಎಲ್ಲ ರನ್ನಿಂಗ್ ನಡೀತಿದೆ. ಒಳ್ಳೆ ತೋಟ, ಒಂದು ಚಿಕ್ಕ ತೋಟ ಯಾರಿಗಾದ್ರೂ ಬೇಕಿದ್ರೆ ದಯವಿಟ್ಟು ಈ ಪ್ರಾಪರ್ಟಿನ ಒಂದ್ಸತಿ ವಿಸಿಟ್ ಮಾಡಿ. ನಿಮ್ಗೆ ಇಷ್ಟ ಆದರೆ ನಾವು ನಿಂತು ನಿಮ್ಗೆ ಮಾಡಿಕೊಡ್ತೀವಿ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಒಂದು ಫ್ಯಾಮಿಲಿ ಮನೆ ಮಾಡ್ಕೊಂಡು ಫಾರ್ಮ್ ಹೌಸ್ ಮಾಡ್ಕೊಂಡಿರೋದಕ್ಕೆ the best ಅಂತ ಹೇಳ್ಬೋದು. ಹಾಗೆ ಹೋಮ್ ಸ್ಟೇ ಮತ್ತು ರೆಸಾರ್ಟ್ ಮಾಡ್ತೀವಿ ಅನ್ನೋದಕ್ಕೂ ಈ ಪ್ರಾಪರ್ಟಿ ಸೂಟಬಲ್ ಆಗುತ್ತೆ. ಹಾಗೆ ಸುತ್ತ ಫೆನ್ಸಿಂಗ್ ಆಗಿದೆ, ನೀವು ನೋಡಿ ಫೆನ್ಸಿಂಗ್ ನೋಡ್ತಿದ್ದೀರಾ.
ಈ ಪ್ರಾಪರ್ಟಿನ ನೋಡಿದ ಕೂಡಲೇ ಇಷ್ಟ ಆಗುತ್ತೆ. ಒಂದು ಹತ್ತು ಪ್ರಾಪರ್ಟಿ ನೋಡಿದ್ರೂ the best ಅಂದರೆ ಈ ಪ್ರಾಪರ್ಟಿ ಬರುತ್ತೆ ಬೆಸ್ಟ್ ಲಿಸ್ಟಲ್ಲಿ. ನೋಡಿ, ನೀವು ನೋಡ್ತಿರ್ಬೋದು, ಪ್ರಾಪರ್ಟಿಯಿಂದ ಒಂದು ಮನೆ ಕೂಡ ನಿಮಗೆ ಪಕ್ಕದಲ್ಲೇ ಇದೆ. ಹಾಗೆ ತುಂಬ ಬೆಲೆ ಬಾಳುವಂಥ ಮರಗಳು ಕೂಡ ಈ ಪ್ರಾಪರ್ಟಿಯಲ್ಲಿದೆ. ಸೊ ಒಳ್ಳೆ ಪ್ರಾಪರ್ಟಿ ಅಂತ ಹೇಳ್ತೀನಿ. ಓವರಾಗಿ ತೊಳೋದಾದರೆ ವಾಟರ್ ಸೋರ್ಸ್ ಇದೆ, ರೋಡ್ ಅಪ್ರೋಚ್ ಇದೆ, ಒಳ್ಳೆ ಲೊಕೇಶನ್ನಲ್ಲಿದೆ. ಸೊ the best property ಅಂತ ಹೇಳ್ತೀನಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಕ್ಷಮೆ ಕೂಡ ಕೇಳ್ತೀನಿ ವೀಕ್ಷಕರಲ್ಲಿ, ಯಾಕೆಂದರೆ ಪ್ರಾಪರ್ಟಿಗಳು ಸಿಗ್ತಿರೋದೇ ತುಂಬ ಕಷ್ಟ ಆಗಿದೆ, ಹುಡ್ಕಕ್ಕೆ ಆಗ್ತಿಲ್ಲ ನಮಗೆ, ಎಲ್ಲ ರೇಟ್ಗಳು ದುಬಾರಿ ಆಗಿಬಿಟ್ಟಿದೆ. ಹಾಗಾಗಿ ಪ್ರಾಪರ್ಟಿ ಹುಡ್ಕಕ್ಕೇ ನಮ್ಗೆ ಹೆಚ್ಚು ಕಡಿಮೆ ಹತ್ತರಿಂದ ಹದಿನೈದು ಇಪ್ಪತ್ತು ದಿನ ಟೈಮ್ ಹೋಗ್ಬಿಡ್ತು. ಇನ್ನು ಮುಂದೆ ಕೆಲವು ಪ್ರಾಪರ್ಟಿಗಳನ್ನ ಹುಡುಕಿದ್ದೀವಿ, ನಿಮಗೆ ಕಂಟಿನ್ಯೂಸ್ ಆಗಿ ವೀಡಿಯೋಗಳು ಬರುತ್ತೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವೀಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.